ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಬಗ್ಗೆ ಕವಿ ಪರಿಚಯನ ನೋಡ್ತಾ ಇದ್ವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ಅವರ ಕವನಗಳು ಹಾಗೂ ಅವರ ಪ್ರಕೃತಿ ಗೀತೆಗಳು, ಅವರ ನಾಟಕಗಳು ಮತ್ತು ಅವರಿಗೆ ಬಂದ ಪ್ರಶಸ್ತಿಗಳನ್ನು ಹಾಗೂ ಅವರ ಕೊನೆ ದಿನಗಳನ್ನು ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಇವರ ಒಟ್ಟು ಕವನ ಸಂಕಲನಗಳು ಎಂಟು ಹಾಗೂ ಪ್ರಕೃತಿ ಗೀತೆಗಳು ಜಲಪಾತ, ಕರುಣಾಶ್ರಾವಣ, ಮಾನಸ ಸರೋವರ, ಕಲ್ಲೋಲ ಮಾಲೆ, ಮೊದಲು ಮಾನವನಾಗು, ಚರಗ ಹಾಲ್ದೆನೆ, ಮರುಳಸಿದ್ದನ ಕಂತೆ ಇವುಗಳು ಇವರ ಪ್ರಕೃತಿ ಗೀತೆಗಳಾಗಿವೆ. ಹಾಗೆಯೇ ಇವರು ಪ್ರೇಮ ಗೀತೆಗಳನ್ನು ರಚಿಸಿದ್ದಾರೆ ಹಾಗೂ ನಾಡು ನುಡಿ ಕುರಿತು ಸಾಮಾಜಿಕ ಗೀತೆಗಳನ್ನು ಕೂಡ ಇವರು ರಚಿಸಿದ್ದಾರೆ. ಆಧುನಿಕ ವಚನಕಾರರಾಗಿ ವಚನೋದ್ಯಾನ, ವಚನನಂದನ ಹಾಗೂ ವಚನರಾಮಗಳೆಂಬ ಮೂರು ವಚನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇದರಲ್ಲಿ ಒಂದು ಸಾವಿರದ ಐದುನೂರು ವಚನಗಳು ಇವೆ. ಸ್ವತಂತ್ರ ಧೀರ ಸಿದ್ದೇಶ್ವರ ಎಂಬ ಅಂಕಿತದಿಂದ ಇವರು ರಚನೆಯನ್ನು ಮಾಡ್ತಾ ಇದ್ರು. ಇವರ ಒಟ್ಟು ನಾಟಕಗಳು ನಾಲ್ಕು: ಸ್ತ್ರೀ, ಬೆಳವಡಿ ಮಲ್ಲಮ್ಮ, ಸಮರತಿ, ಭಾರತ ವೀರ ಇವುಗಳು ಇವರ ನಾಟಕಗಳಾಗಿವೆ. ಇವರ ಕಥೆಗಳು ಕಥಾಮಂಜರಿ ಹಾಗೂ ತುಷಾರ ಹಾರ ಇವುಗಳು ಕಥೆಗಳಾಗಿವೆ. ಇವರ ಕಾದಂಬರಿಗಳು ತ್ರಿಭುವನ ಮಲ್ಲ ಮತ್ತು ಐತಿಹಾಸಿಕ ಕಾದಂಬರಿ. ಇವರು ಒಟ್ಟು ಆರು ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಅದರಲ್ಲಿ ನಾಲ್ಕು ಜೀವನ ಚರಿತ್ರೆ ಶರಣರ ಕುರಿತಾಗಿ ರಚಿತಗೊಂಡಿವೆ. ಹಾಗಾದರೆ ಅವರ ಕವನ, ಪ್ರೇಮಗೀತೆ ಹಾಗೂ ಅವರ ನಾಟಕಗಳು, ಕಾದಂಬರಿಗಳನ್ನು ನೋಡ್ಕೊಂಡು ಬಂದ್ವಿ. ಈಗ ಶ್ರೀ ಪುರಾಣಿಕರಿಗೆ ಬಂದ ಗೌರವ ಪ್ರಶಸ್ತಿಗಳನ್ನು ನೋಡೋಣ. ಇವರ ಮಾನಸ ಸರೋವರಕ್ಕೆ ರಾಜ್ಯ ಪ್ರಶಸ್ತಿ ಲಭಿಸಿತ್ತು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ವಚನೋದ್ಯಾನ ಕೃತಿಗೆ ಬಿಲ್ವಾರ ಪ್ರಶಸ್ತಿ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿತು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಮಾಳವಾಡ ಪ್ರಶಸ್ತಿಯನ್ನು ಲಭಿಸಿತು. ವಚನನಂದನಕ್ಕೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಪ್ರಶಸ್ತಿಯು ಕೂಡ ದೊರಕಿತು. ಹಾಗಾದರೆ ಈಗ ಒಂದು ಪ್ರಕೃತಿ ಗೀತೆಯನ್ನು ನೋಡ್ಕೊಂಡು ಬರೋಣ. ಈ ಪದ್ಯವು ಒಂದು ಬೆಳಗು ಕವಿತೆ ಎಂಬ ಕವಿತೆಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಂದಿನುಷೆ ತಂದಿಹಳು ಸೌಂದರ್ಯ ಸಂದೇಶ, ಜಗದ ಜೀವಿಗಳದರ ವಿವಿಧ ವೇಷ, ವಿಶ್ವ ಗರ್ಭವದೆಲ್ಲ ಒಂದೇ ಜೀವದ ಕೋಶ, ವಿಶ್ವ ಮಾನವ ಮೈತ್ರಿ ಪ್ರಕೃತಿ ಆದೇಶ. ಈ ಪದ್ಯವು ಬೆಳಗು ಕವಿತೆಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾದರೆ ಇವರ ಒಂದು ನಾಡಗೀತೆಯನ್ನು ನೋಡ್ಕೊಂಡು ಬರೋಣ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಳುಗಿತೋ ಮುಳುಯಿತೋ ಶತಮಾನಗಳ ಶಾಪ. ಇದು ಇವರು ಬರೆದ ನಾಡಗೀತೆಯಾಗಿದೆ.
ಈಗ ಇವರು ಬರೆದ ಒಂದು ಪ್ರೇಮಗೀತೆಯನ್ನು ನೋಡ್ಕೊಂಡು ಬರೋಣ. ಬರದಿದ್ದರೇನಾಯಿತು ಬರುವೆನೆಂಬುದು ಆಸೆ, ಉರಿವ ಜೀವಕ್ಕೆ ಮಧುರ ಮಲಯ ಮಾರುತ ಬೀಸಿ, ಬರಿಯ ಬಾಳಲ್ಲಿ ಮಧುವ ಸೋಮರಸವನ್ನ ಸೋಸಿ ಹಾಕಲೆ, ಇದನ್ನೊಂದು ನಂಬಿರೇ ಬೇಕಲೆ. ಹಾಗಾದರೆ ಇವರು ಬರೆದ ಒಂದು ವಚನವನ್ನು ನೋಡ್ಕೊಂಡು ಬರೋಣ. ಸರಕಾರ ದರೋಡೆಕಾರನಾದಾಗ ನೌಕರರು ನರಭಕ್ಷಕರಾಗಿರುವುದರೇನಯ್ಯ, ಸಚಿವರೇ ಸುಲಿಗೆಗಾರರಾದಾಗ ಆಪ್ತ ಸಹಾಯಕರು ಪಸಾಯಿತರಾಗಬೇಕೇನಯ್ಯ. ಇದು ಇವರ ಬರೆದ ಒಂದು ವಚನವಾಗಿದೆ. ಎಲ್ಲ ಕ್ಷೇತ್ರದಲ್ಲಿಯೂ ಅತ್ಯಂತ ಹಿಂದುಳಿದ ಜಿಲ್ಲೆಯೆಂಬ ಹಣೆ ಪಟ್ಟ ಪಡೆದ ಕೊಪ್ಪಳ ನಾಡಿನ ಸಾಹಿತ್ಯ ಸಿರಿವಂತಿಕೆಗೆ ಸಾಟಿ ಇಲ್ಲವೇನೋ ಎಂದೆನಿಸುತ್ತದೆ. ಅಂತಹ ಅನರ್ಘ್ಯ ರತ್ನಗಳನ್ನು ನೀಡಿದ ಕೀರ್ತಿ ಇವರದ್ದು. ಶ್ರೇಷ್ಠ ಆಡಳಿತಗಾರ, ಅಪ್ರತಿಮ ಸಾಮಾಜಿಕ ಸೇವಕ ಮತ್ತು ಶ್ರೇಷ್ಠ ಸಾಹಿತಿ ಕವಿಗಳಾಗಿ ಬಾಳಿದ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಅವರೇ ನಮ್ಮ ಹೆಮ್ಮೆಯ ಸಾಹಿತಿಕಾರ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರು ಹತ್ತೊಂಬತ್ತು ನೂರ ಹದಿನೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರವರೆಗೆ ತಮ್ಮ ಜೀವನವನ್ನು ನಡೆಸಿದರು. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಬಗ್ಗೆ ನಾವು ಪೂರ್ತಿಯಾಗಿ ಕವಿ ಪರಿಚಯನ ನೋಡಿದ್ವಿ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಮತ್ತೆ ಇನ್ನೊಬ್ಬ ಕವಿಯ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವ ಕವಿ ಪರಿಚಯ ಬೇಕು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.